Very good evening. ನಿನ್ನೇನು ಮಾಡಿದ್ವಿಪ್ಪ ಅಂದರೆ 2025ರ NMMS ಪರೀಕ್ಷೆಯ ವಿಜ್ಞಾನ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಅದ ಇವತ್ತು ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಮಾದರಿ ಉತ್ತರಗಳನ್ನು ಏನು ಮಾಡ್ತಾ ಹೋಗೋಣ ಅಂದರೆ ಅಭ್ಯಾಸ ಮಾಡ್ತಾ ಹೋಗೋಣ. ಹಾಗಾದರೆ ಮೊದಲು ಸಮಾಜ ವಿಜ್ಞಾನದಲ್ಲಿ ಇತಿಹಾಸ ವಿಭಾಗ 36ನೇ ಪ್ರಶ್ನೆ. ಆಮೇಲೆ ಏನಪ್ಪ ಅಂದರೆ ವಿಜ್ಞಾನದಲ್ಲಿ 32ರವರೆಗೂ ಮಾತ್ರ ಡಿಸ್ಕಸ್ ಮಾಡಿದ್ದೆ. ಉಳಿದ 3 ಪ್ರಶ್ನೆಗಳನ್ನು ಸ್ಮಾಲ್ ಕ್ಲಿಪ್ಪಲ್ಲಿ ಅಪ್ಲೋಡ್ ಮಾಡುವಂಥ ಕೆಲಸ ಮಾಡಿದ್ದೀನಿ, ಅವುಗಳನ್ನು ನೋಡ್ಕೊಳ್ರಿ ಅಂತ ಹೇಳ್ತಾ 36th one, ಈ ಕೆಳಗಿನವುಗಳನ್ನು ಹೊಂದಿಸಿ ಮತ್ತು ಸರಿಯಾದ ಉತ್ತರ ಆಯ್ಕೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಹಾಲ ಗಾಥಾ ಸಪ್ತಸತಿ, ಇನ್ನು ಬಾಣಭಟ್ಟ ಹರ್ಷಚರಿತ, ಆಮೇಲೆ ಪಂಪ ಏನಪ್ಪ ಅಂದರೆ ವಿಕ್ರಮಾರ್ಜುನ ವಿಜಯ, ಆಮೇಲೆ ಏನಪ್ಪ ಅಂದರೆ ಚಾಂದ್ ಬರ್ದಾಯಿ ಪೃಥ್ವಿರಾಜ ರಾಸು. ಹಾಗಾದರೆ ಸರಿಯಾಗಿ ಮ್ಯಾಚ್ ಆಗೋದಿಲ್ಲ ಯಾವುದಪ್ಪ ಅಂದರೆ ಆಪ್ಷನ್ ಸಿ ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು 37th one, ಈ ಕೆಳಗಿನ ವಾಕ್ಯಗಳನ್ನು ಓದಿ ಮತ್ತು ಸರಿಯಾದ ಆಯ್ಕೆಯ ಉತ್ತರವನ್ನು ಸೂಚಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಏನು, ಪ್ರಾಚೀನ ಭಾರತದ ಮೇಲೆ ಉತ್ತರದ ಹಿಮಾಲಯದ ಮೂಲಕ ಆದ ಅತಿಕ್ರಮಣಗಳು ವಿರಳ. ಪ್ರಾಚೀನ ಭಾರತದ ಮೇಲೆ ಉತ್ತರ ಹಿಮಾಲಯದ ಮೇಲೆ, ಹೌದಾ, ಆದಂತಹ ಅತಿಕ್ರಮಣಗಳು ವಿರಳ, ಸ್ಟೇಟ್ಮೆಂಟ್ ಸರಿ ಇದೆ. ವಾಯುವ್ಯ ಭಾರತದಲ್ಲಿ ಬೋಲಾನ್ ಮತ್ತು ಖೈಬರ್ ಕಣಿವೆಗಳ ಮೂಲಕವೇ ಹೆಚ್ಚಿನ ದಾಳಿಗಳು ಸಂಭವಿಸಿವೆ, ಈ ಸ್ಟೇಟ್ಮೆಂಟು ಕರೆಕ್ಟ್ ಐತಿ. ಹಾಗಾದರೆ ಎ ಮತ್ತು ಬಿ ಎರಡೂ ಸರಿ, ಎ ಮತ್ತು ಬಿ ಎರಡೂ ಸರಿ. ಇನ್ನು ಕ್ವಶನ್ ನಂಬರ್ 38, ಪ್ರಾಕ್ತನ ಶಾಸ್ತ್ರಜ್ಞರು ವಲಸೆಯ ಬದುಕು ಸ್ಥಿರಗೊಂಡ ಕಾಲದ ನೆಲೆಮಣೆಯನ್ನು ಪತ್ತೆ ಹಚ್ಚಿದ ಸ್ಥಳ, ಹೌದಾ, ಯಾವುದಪ್ಪ ಅಂದರೆ option C Kurnool, option C Kurnool. ಇನ್ನು ಕ್ವಶನ್ ನಂಬರ್ 39, ವೇದಗಳ ಕಾಲದಲ್ಲಿ ಸೂತ್ರಗಳನ್ನು ಪಠಿಸುವವನನ್ನು ಹೀಗೆ ಕರೆಯುತ್ತಿದ್ದರು, ಹೌದಾ, ಅವನನ್ನು ಏನು ಕರಿತಿದ್ರಪ್ಪ ಅಂದರೆ ಹೋತ್ರಿ ಅಂತ ಕರಿತಿದ್ರು. Option B right answer, option B right answer. ಹಾಗಾದರೆ ನೆಕ್ಸ್ಟ್ ಕ್ವಶನ್ ನೋಡೋಣ, 40th one. 40th one, ಅಷ್ಟೇಕರು ಈ ಸರೋವರದ ದ್ವೀಪವೊಂದರ, ಅಷ್ಟೇಕರು ಈ ಸರೋವರದ ದ್ವೀಪವೊಂದರ ಮೇಲೆ ತಮ್ಮ ನಗರವನ್ನು ಕಟ್ಟಿಕೊಂಡರು ಅಷ್ಟೇಕರು, ಹೌದಾ. ಏನಪ್ಪ ಅಂದರೆ ಟೆಕ್ಸ್ಕೋಕೋ ಅನ್ನುವಂತಹ ನಗರವನ್ನು ಏನು ದ್ವೀಪವೊಂದರ ಮೇಲೆ ತಮ್ಮ ನಗರವನ್ನು ಕಟ್ಕೊಂಡ್ರು, ಟೆಕ್ಸ್ಕೋಕೋ, ಆಪ್ಷನ್ ಬಿ ಸರಿಯಾದ ಉತ್ತರ, 40 ಬಿ. ಇನ್ನು 41st question, 41ನೇ ಪ್ರಶ್ನೆ, ಸಂಘರ್ಷವಲ್ಲ ಸೌಹಾರ್ದ, ವಿನಾಶವಲ್ಲ ಸ್ವೀಕಾರ, ವೈಮನಸ್ಯವಲ್ಲ ಸಾಮರಸ್ಯ ಮತ್ತು ಶಾಂತಿ ಎಂಬ ಮಾತುಗಳನ್ನು ಚಿಕಾಗೋದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ಹೇಳಿದವರು. ಇದಂತೂ ಎಲ್ಲರಿಗೂ ಗುರ್ತಿರುವಂಥ ಆನ್ಸರ್ ಏನಪ್ಪ ಅಂದರೆ ಆಪ್ಷನ್ ಸಿ ಸ್ವಾಮಿ ವಿವೇಕಾನಂದರು. ಚಿಕಾಗೋ ಸಮ್ಮೇಳನ ಬತ್ತಂದರೆ ಅದು ಸ್ವಾಮಿ ವಿವೇಕಾನಂದರಿಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಇನ್ನು ಕ್ವಶನ್ ನಂಬರ್ 42, ಗೌತಮ್ ಬುದ್ಧನಿಗೆ ಸಂಬಂಧಿಸಿದಂತೆ ಸಾರನಾಥ ಜಿಂಕೆವನದ ಪ್ರಾಮುಖ್ಯತೆ. ಸಾರನಾಥ ಜಿಂಕೆವನದ ಪ್ರಾಮುಖ್ಯತೆ ಏನಪ್ಪ ಅಂದರೆ, ಹೌದಾ, ಗೌತಮ್ ಬುದ್ಧರು ತಮ್ಮ ಮೊಟ್ಟ ಮೊದಲ ಬೋಧನೆಯನ್ನು ಮಾಡಿದಂಥ ಸ್ಥಳ ಯಾವುದಪ್ಪ ಅಂದರೆ ಸಾರನಾಥ. ಹಂಗಾರೆ ಆಪ್ಷನ್ ಎ, ಬುದ್ಧನು ತನ್ನ ಮೊಟ್ಟ ಮೊದಲನೇ ಬೋಧನೆಯನ್ನು ಇಲ್ಲಿ ಮಾಡಿದರು. ಇನ್ನು ಕ್ವಶನ್ ನಂಬರ್ 43, ಭಾರತದ ಮೇಲೆ ದಾಳಿ ಮಾಡಿದ ಅಲೆಕ್ಸಾಂಡರ್ ತನ್ನ ದೇಶಕ್ಕೆ ಹಿಂದಿರುಗುವಾಗ ವೇಳೆ ಮರಣ ಹೊಂದಿದನು. ಹೌದಾ? ಎಲ್ಲಿಪ್ಪ ಅಂದರೆ ಬ್ಯಾಬಿಲೋನಿಯಾದಲ್ಲಿ. ಎಲ್ಲಿ? ಆಪ್ಷನ್ ಡಿ ಬ್ಯಾಬಿಲೋನಿಯಾದಲ್ಲಿ. ಎಲ್ಲಿ? ಬ್ಯಾಬಿಲೋನಿಯಾ. ಇನ್ನು ಕ್ವಶನ್ ನಂಬರ್ 44, ಕ್ವಶನ್ ನಂಬರ್ 44, ಚಿತ್ರ ನೋಡಿ ಗುರುತಿಸಿ ಅಂತ ಹೇಳಿದ್ದಾರೆ. ಚಿತ್ರದಲ್ಲಿ ತೋರಿಸಿರುವ ಪುರುಷ ಏನು ಶಿಲಾಮೂರ್ತಿ ಸಂಬಂಧಿಸಿದಂತಹ ನಾಗರಿಕತೆ ಅಂತ ಕೇಳಿದ್ದಾರೆ. ಇದು ಏನಪ್ಪ ಅಂದರೆ ಮೆಹೆಂಜೋದಾರೋ ಹರಪ್ಪ ಕ್ಷೇತ್ರದಲ್ಲಿ ಸಿಕ್ಕಂತಹ ಒಂದು ಪ್ರತಿಮೆ, ಅದಕ್ಕೆ ಸಿಂಧೂ ಸರಸ್ವತಿ ನಾಗರಿಕತೆ. ಆಪ್ಷನ್ ಸಿ ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ 45, ಈ ಚಿತ್ರದಲ್ಲಿನ ವ್ಯಕ್ತಿಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ವೆರಿ ಸಿಂಪಲ್, ಏನಪ್ಪ ಅಂದರೆ ಇವರು ಚಂದ್ರಶೇಖರ್ ಆಜಾದ್ ಅವರು. ಆಪ್ಷನ್ ಬಿ ರೈಟ್ ಆನ್ಸರ್. ಹೌದಾ? Option B right answer. ಆಮೇಲೆ ಕ್ವಶನ್ ನಂಬರ್ 46, ಹೌದಾ, ಏನು ಇವುಗಳಲ್ಲಿ ಮಂದಗಾಮಿಗಳ ಸರಿಯಾದ ಗುಂಪು ಅಂತ ಕೇಳಿದ್ದಾರೆ. ಹಾಗಾದ್ರೆ ಮಂದಗಾಮಿಗಳ ಸರಿಯಾದ ಗುಂಪು ಯಾವುದಪ್ಪ ಅಂದರೆ, ಹೌದಾ, ಲಾಲ್ ಬಾಲ್ ಪಾಲ್, ಸಾರಿ, ಏನು ಮಂದಗಾಮಿಗಳದ್ದು, ವೆರಿ ಸಾರಿ, ಲಾಲ್ ಬಾಲ್ ಪಾಲ್ ಅಲ್ಲ, ಯಾರಪ್ಪ ಅಂದರೆ, ಒಂದೇ ನಿಮಿಷ, ಕ್ವಶನ್ ನಂಬರ್ 46, ದಾದಾಬಾಯಿ ನವರೋಜಿ, ಸುರೇಂದ್ರನಾಥ್ ಬ್ಯಾನರ್ಜಿ, ಗೋಪಾಲ್ ಕೃಷ್ಣ ಗೋಖಲೆ. ಹೌದಾ? ಆಪ್ಷನ್ ಡಿ ಏನಪ್ಪ ಅಂದರೆ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಡಿ ಏನಪ್ಪ ಅಂದರೆ ಸರಿಯಾದ ಉತ್ತರ. ದಾದಾಬಾಯಿ ನವರೋಜಿ ಮಂದಗಾಮಿಗಳು ಇವರು, ಹೌದಾ, ತೀವ್ರಗಾಮಿಗಳಲ್ಲ. ಲಾಲ್ ಬಾಲ್ ಪಾಲ್, ಹೌದಾ, ಅವ್ರು ಬೇರೆ. ಇಲ್ಲಿ ದಾದಾಬಾಯಿ ನವರೋಜಿ, ಸುರೇಂದ್ರನಾಥ್ ಬ್ಯಾನರ್ಜಿ, ಗೋಪಾಲ್ ಕೃಷ್ಣ ಗೋಖಲೆ ಇವರೇನಪ್ಪ ಅಂದರೆ ಪೂರ್ತಿ ಹೋರಾಟಕ್ಕೂ ನಿಲ್ಲಂಗಿಲ್ಲ, ಹೌದಾ, ಆದರೆ ತಮ್ಮ ಹಕ್ಕು ಪ್ರತಿಭಟನೆಯನ್ನು ಸೌಮ್ಯವಾಗಿ ಬ್ರಿಟಿಷರ ಮುಂದೆ ವ್ಯಕ್ತಪಡಿಸುವಂಥ ವ್ಯಕ್ತಿಗಳು ಇವರು, ಹೌದಾ, ಮಂದಗಾಮಿಗಳು. ದಾದಾಬಾಯಿ ನವರೋಜಿ, ಆಮೇಲೆ Surendranath Banerjee, Gopal Krishna Gokhale. Okay, next question ನೋಡೋಣ. ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು. ಆಸ್ಟ್ರೇಲಿಯಾ ಖಂಡದ ಮಧ್ಯಭಾಗದಲ್ಲಿ ಗುರುತಿಸುವ ಪ್ರಧಾನಾಕ್ಷ, ಹೌದಾ, ಆಸ್ಟ್ರೇಲಿಯಾ ಖಂಡದ ಮಧ್ಯಭಾಗದಲ್ಲಿ ಗುರುತಿಸಿರುವಂಥ ಪ್ರಧಾನ ಅಕ್ಷ ಯಾವುದಪ್ಪ ಅಂದರೆ ಮಕರ ಸಂಕ್ರಾಂತಿ ವೃತ್ತ. ಆಪ್ಷನ್ ಬಿ ಏನಪ್ಪ ಅಂದರೆ ರೈಟ್ ಆನ್ಸರ್.
ಇನ್ನು ಕ್ವಶನ್ ನಂಬರ್ 48 ಏನಪ್ಪ ಅಂದರೆ, ಭೌತಿಕ ಶಿಥಿಲೀಕರಣವು ಕಣ ವಿಭಜನೆ, ಶಿಲಾ ವಿಭಜನೆ ಹಾಗೂ ಪದರು ವಿಭಜನೆಯನ್ನು ಒಳಗೊಂಡಿದೆ. ಹೌದು, ಇದು ಸ್ಟೇಟ್ಮೆಂಟ್ ಕರೆಕ್ಟ್ ಐತೆ. ಬಿ, ಶಿಲೆಗಳಲ್ಲಿರುವ ಖನಿಜಗಳ ಸಂಯೋಜನೆಯನ್ನು, ಹೌದಾ, ಬದಲಾವಣೆಯನ್ನು ರಾಸಾಯನಿಕ ಶಿಥಿಲೀಕರಣವು ಪ್ರತಿನಿಧಿಸುವುದು. ಇಲಿಯ ಬಿಲಗಳು ಜೈವಿಕ ಶಿಥಿಲೀಕರಣದ ಒಂದು ಉದಾಹರಣೆಯಾಗಿವೆ ಅಂತ ಕೇಳಿದ್ದಾರೆ. ಹಂಗಾರೆ ಎ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ, ಬಿ ಸ್ಟೇಟ್ಮೆಂಟು ಕರೆಕ್ಟ್ ಐತಿ, ಆದರೆ ಸಿ ಸ್ಟೇಟ್ಮೆಂಟು ಇಲಿಯ ಬಿಲಗಳು ಜೈವಿಕ ಶಿಥಿಲೀಕರಣಕ್ಕೆ ಒಂದು ಉದಾಹರಣೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಏನಪ್ಪ ಅಂದರೆ ಶೈವಲಗಳ ಬೆಳವಣಿಗೆ, ಪಾಚಿಗಳ ಬೆಳವಣಿಗೆ ಅಥವಾ ಏನು ಲಿಚೆನ್ಸ್ ಅಂತ ಬರ್ತಾವಲ್ಲ, ಹೌದಾ, ಅಂಥವುಗಳ ಬೆಳವಣಿಗೆ ಜೈವಿಕ ಶಿಥಿಲೀಕರಣ ಅಂತ ಹೇಳ್ಬೋದು. ಆದರೆ ಇಲಿಯ ಬಿಲಗಳು ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಎ ಮತ್ತು ಬಿ ಎರಡೂ ಸರಿ, ಸಿ ತಪ್ಪಿದೆ. ಹಂಗಾರೆ option A right answer, option A right answer. ಇನ್ನು ಕ್ವಶನ್ ನಂಬರ್ 49, ಕ್ವಶನ್ ನಂಬರ್ 49, ಪ್ರತಿಪಾದನೆ ಎ ಏನಿದೆ ನೋಡ್ರಿ, ಅಂಟಾರ್ಟಿಕ್ ಒಪ್ಪಂದವು 1961ರಲ್ಲಿ ಜಾರಿಗೆ ಬಂದಿತ್ತು. ಕಾರಣ ಭಾರತಿ ಎಂಬ ಸಂಶೋಧನಾ ಕೇಂದ್ರವನ್ನು ಅಂಟಾರ್ಟಿಕ್ದಲ್ಲಿ ಭಾರತವು ಸ್ಥಾಪಿಸಿತು ಅಂತ ಕ್ವಶನ್ ನಂಬರ್ ಏನಪ್ಪ ಅಂದರೆ 49 ಕೇಳಿದರೆ. ಇದೊಂದು ಸ್ವಲ್ಪ ನಾನು ಡೌಟಲ್ಲಿ ಇಡ್ತೀನಿ, ಯಾಕಂದರೆ ಇದ್ರ ಬಗ್ಗೆ ಹೆಚ್ಚು ಇನ್ಫಾರ್ಮೇಷನ್ ಅವೈಲೇಬಲ್ ಆಗಿಲ್ಲ. ಅಂಟಾರ್ಟಿಕ್ ಒಪ್ಪಂದವು 1961ರಲ್ಲಿ ಜಾರಿಗೆ ಬಂತು, ಈ ಸ್ಟೇಟ್ಮೆಂಟ್ ಕರೆಕ್ಟ್ ಅನ್ನಿಸ್ತಾ ಇದೆ. ಆದರೆ ಆರ್ ಸ್ಟೇಟ್ಮೆಂಟು ಭಾರತಿ ಎಂಬ ಸಂಶೋಧನಾ ಕೇಂದ್ರವನ್ನು ಅಂಟಾರ್ಟಿಕಾದಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ಇಟ್ಟಿದ್ದಾರಾ ಅಥವಾ ಇಟ್ಟಿಲ್ಲ ಅಂತ ಏನು ಗುರುತಾಗಿಲ್ಲ. ಇದಕ್ಕೆ ಇದನ್ನು 50-50 ಏನು ಮಾಡ್ತೀನಿ ಅಂದರೆ ಎ ಮತ್ತು ಆರ್ಗಳೆರಡೂ ಸರಿ, ಆದರೆ ಎ ಮತ್ತು ಆರ್ ಇದಕ್ಕೆ ಸರಿಯಾದ ಉದಾಹರಣೆ ಅಲ್ಲ. ಈ ಸ್ಟೇಟ್ಮೆಂಟೇ ಮ್ಯಾಕ್ಸಿಮಮ್ ಹೋಗ್ತದ ಅಂತ ಅನ್ನಿಸ್ತದ, ಹೌದಾ? ಅದು ಸರಿ ಇದ್ದರೆ ಏನಪ್ಪ ಅಂದ್ರೆ ಸಿ ಮತ್ತು ಡಿಯಲ್ಲಿ ಎರಡರಲ್ಲಿ ಒಂದು. ಇನ್ನು ಕ್ವಶನ್ ನಂಬರ್ 50, ಆಕಾಶದತ್ತ ಹೋದಂತೆ ಆರೋಹಣ ಕ್ರಮದಲ್ಲಿ, ಏರಿಕೆ ಕ್ರಮದಲ್ಲಿ, ಅವರೋಹಣ ಇಳಿಕೆ, ಆರೋಹಣ ಕ್ರಮದಲ್ಲಿ ಮೋಡಗಳ ವಿಧಗಳನ್ನು ಜೋಡಿಸಿರುವ ಸರಿಯಾದ ಆಯ್ಕೆ ಅಂತ ಕೇಳಿದ್ದಾರೆ. ಕ್ವಶನ್ ನಂಬರ್ 50. ಹಾಗಾದರೆ ಏನಪ್ಪ ಅಂದರೆ ರಾಶಿ ವೃಷ್ಟಿ ಮೋಡಗಳು, ಅದಾದ ನಂತರ ಪದರು ಮೋಡಗಳು, ಅದಾದ ನಂತರ ಯಾವುದಪ್ಪ ಅಂದರೆ ಹಿಮಕನ ಮೋಡಗಳು, ಅದಾದ ನಂತರ ರಾಶಿ ಮೋಡಗಳು, ಹೌದಾ? ಹಾಗಾದ್ರೆ ಸರಿಯಾದ ಉತ್ತರ ಏನಪ್ಪ ಅಂದರೆ C D B A, C D B, option D ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ 51, ಚಿತ್ರದಲ್ಲಿ ಗುರುತಿಸಲಾಗಿರುವ ಮಾರುತವು ಕಂಡುಬರುವುದು, ಹೌದಾ? ಅಲ್ಲಿ ಅ ಮತ್ತು ಓ ಅಂತ ಏನು ಕೊಟ್ಟಿದ್ದಾರೆ ಅದು ಅಧಿಕ ಒತ್ತಡ, ಮತ್ತು ಕ ಮತ್ತು ಓ ಅಂತ ಕೊಟ್ಟಿದ್ದಾರೆ ಅದು ಕಡಿಮೆ ಒತ್ತಡ. ಹಾಗಾದರೆ ಏನಪ್ಪ ಅಂದರೆ ಧ್ರುವದಲ್ಲಿ ಕಡಿಮೆ ಏನು ಒತ್ತಡವಿದ್ದು ಸುತ್ತಲಿಂದ ಬರುವಂತಹ ಗಾಳಿಯ ಒತ್ತಡ ಅಧಿಕ ಒತ್ತಡವಾಗಿದ್ದರೆ, ಹೌದಾ, ಅದನ್ನು ನಾವು ಉತ್ತರಾರ್ಧ ಗೋಳ ಅಂತ ಕರಿತೀವಿ. ಆಪ್ಷನ್ ಎ ಏನಪ್ಪ ಅಂದರೆ ಇದಕ್ಕೆ right answer, option A right answer. Next question ನೋಡೋಣ. Question number 52. Question number 52. ಈ ಗೋಳದಲ್ಲಿ ಗುರುತಿಸಿರುವ ಉಷ್ಣಾಂಶದ ವಲಯ, ಈ ಗೋಳದಲ್ಲಿ ಗುರುತಿಸಿರುವ ಉಷ್ಣಾಂಶದ ವಲಯ ಯಾವುದಪ್ಪ ಅಂದರೆ ಉತ್ತರ ಗೋಳಾರ್ಧ. ಆಪ್ಷನ್, ಒಂದು ನಿಮಿಷ, ಒಂದು ನಿಮಿಷ, ವೆರಿ ಸಾರಿ. ಈ ಗೋಳದಲ್ಲಿ ಗುರುತಿಸಿರುವಂತಹ ಉಷ್ಣಾಂಶದ ವಲಯ, ಕ್ವಶನ್ ನಂಬರ್ 52, ಆಪ್ಷನ್ ಬಿ ಉಷ್ಣವಲಯ. ಆಪ್ಷನ್ ಬಿ ಯಾವುದು? ಉಷ್ಣವಲಯ. ಹೆಸರೇ ಸೂಚಿಸುವಂತೆ ಉಷ್ಣವಲಯ, ಉಷ್ಣವಲಯ, ಹೌದಾ? ಏನಪ್ಪ ಅಂದರೆ ಈ ಪ್ರದೇಶದಲ್ಲಿ ಬರುತ್ತದೆ, ಭೂಮಧ್ಯ ರೇಖೆ ಆ ಕಡೆ ಮತ್ತು ಈ ಕಡೆ. ಯಾಕಂದರೆ ಇಲ್ಲಿ ತುಂಬ ತಂಪಾದ ಹವಾಮಾನ ಇರೋದ್ರಿಂದ ಆಪ್ಷನ್ ಬಿನೇ ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ 53, ಕ್ವಶನ್ ನಂಬರ್ 53, 53, ಇವುಗಳಲ್ಲಿ ನದಿಗಳ ನಗ್ನೀಕರಣದಿಂದ ರಚನೆಯಾದ ಭೂಸ್ವರೂಪಗಳೆಂದರೆ, ಹೌದಾ, ಯಾವಪ್ಪ ಅಂದರೆ ಶಿಲಾನಿಶ್ಚಯಗಳು ಮತ್ತು ಸರ್ಪಾಕಾರದ ದಿನ್ನೆಗಳು. ಇವುಗಳಲ್ಲಿ ನದಿಗಳ ನಗ್ನೀಕರಣದಿಂದ ರಚನೆಯಾದ ಭೂಸ್ವರೂಪಗಳೆಂದರೆ ಯಾವಪ್ಪ ಅಂದರೆ ಶಿಲಾನಿಶ್ಚಯಗಳು ಮತ್ತು ಸರ್ಪಾಕಾರದ ದಿನ್ನೆಗಳು. ಆಪ್ಷನ್ ಡಿ ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ 54 ನೋಡೋಣ. ವಿಪರೀತ ಉಷ್ಣತೆ ಮತ್ತು ಒತ್ತಡದಿಂದಾಗಿ ಅಗ್ನಿ ಹಾಗೂ ಪದರು ಶಿಲೆಗಳು ರೂಪಾಂತರ ಶಿಲೆಗಳಾಗುತ್ತವೆ. ಇದರ ಸರಿಯಾದ ಸಂಕೇತ ಗುರುತಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಗ್ರಾನೈಟ್ ಏನಪ್ಪ ಅಂದರೆ ನಿಸ್, ಆಮೇಲೆ ಸುಣ್ಣದ ಕಲ್ಲು ಏನಪ್ಪ ಅಂದರೆ ಮಾರ್ಬಲ್, ಆಮೇಲೆ ಬಸಾಲ್ಟ್ ಏನಪ್ಪ ಅಂದರೆ ಶಿಸ್ಟ್, ಆಮೇಲೆ ಏನಪ್ಪ ಅಂದರೆ ಕಲ್ಲಿದ್ದಲು ಗ್ರಾಫೈಟ್, ಕಲ್ಲಿದ್ದಲು ಗ್ರಾಫೈಟ್. ಹಾಗಾದರೆ ಇದು ಮ್ಯಾಚ್ ಆಗೋದು ಯಾವುದು? ಆಪ್ಷನ್ ಬಿ, 1 ಸಿ, 2 ಡಿ, 3 ಎ, ಆಮೇಲೆ 4 ಬಿ, 4 ಬಿ. ಆಪ್ಷನ್ ಬಿ ಏನಪ್ಪ ಅಂದರೆ ರೈಟ್ ಆನ್ಸರ್. ಇನ್ನು ಕ್ವಶನ್ ನಂಬರ್ 55, ಇವುಗಳಲ್ಲಿ ನಿರಂತರ ಮಾರುತಗಳ ಸರಿಯಾದ ಗುಂಪು, ನಿರಂತರ ಮಾರುತಗಳ ಸರಿಯಾದ ಗುಂಪು ಅಂತ ಕೇಳಿದ್ದಾರೆ. ಹಾಗಾದರೆ ಮಾನ್ಸೂನ್ ಗಾಳಿ, ಸಮುದ್ರ ಗಾಳಿ, ಕಣಿವೆ ಗಾಳಿ. ಆಪ್ಷನ್ ಬಿ ಹೆಚ್ಚು ಏನಪ್ಪ ಅಂದರೆ ಪರ್ಫೆಕ್ಸಿ ಅನಿಸ್ತಾ ಇದೆ. ಆದರೆ ನಾನು ಇದನ್ನು ಡೆಫಿನೇಟ್ ಅಂತ ಹೇಳೋದಿಲ್ಲ, ಇದು 50-50ಯಲ್ಲಿ ಇಡ್ತೀನಿ. ಬೇರೆ ಆನ್ಸರ್ ಆಗುವಂಥ ಸಾಧ್ಯತೆ ಇದೆ, ನೋಡಿದ್ದೀನಿ ಅದನ್ನು ನಾನು. ಹಾಗಾದರೆ ನೆಕ್ಸ್ಟ್ ಕ್ವಶನ್ಗೆ ಹೋಗ್ತೀನಿ.
ಏನಪ್ಪ ಅಂದರೆ ರಾಜ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಆಮೇಲೆ ವ್ಯವಹಾರ ಅಧ್ಯಯನ. ಎ ಪಟ್ಟಿಯಲ್ಲಿರುವ ರಾಜಕೀಯ ಚಿಂತಕರು ಹಾಗೂ ಬಿ ಪಟ್ಟಿಯಲ್ಲಿರುವ ಅವರ ಕೃತಿಗಳನ್ನು ಹೊಂದಿಸಿದ ಸರಿಯಾದ ಉತ್ತರ ಗುಂಪನ್ನು ಆರಿಸಿ ಅಂತ ಕೇಳಿದ್ದಾರೆ. ಹೌದಾ? ಹಾಗಾದರೆ question number 56, question number 56 ಏನಪ್ಪ ಅಂದರೆ ಪ್ಲೂಟೋ ರಿಪಬ್ಲಿಕ್, ಪ್ಲೂಟೋ ರಿಪಬ್ಲಿಕ್. ಆಮೇಲೆ ಏನಪ್ಪ ಅಂದರೆ ಅರಿಸ್ಟಾಟಲ್. ಅರಿಸ್ಟಾಟಲ್ ಏನಪ್ಪ ಅಂದರೆ ಅರಿಸ್ಟಾಟಲು ಪಾಲಿಟಿಕ್ಸ್. ಆಮೇಲೆ ಕೌಟಿಲ್ಯ ಅರ್ಥಶಾಸ್ತ್ರ, ಇದಂತೂ ಎಲ್ಲರಿಗೂ ಗೊತ್ತಿದೆ ಕೌಟಿಲ್ಯ ಅರ್ಥಶಾಸ್ತ್ರ. ಕೌಟಿಲ್ಯನ ಅರ್ಥಶಾಸ್ತ್ರ ಎಲ್ಲೂ ಮ್ಯಾಚ್ ಆಗಿಲ್ಲ, ಎಲ್ಲೂ ಮ್ಯಾಚ್ ಆಗಿಲ್ಲ ಅಂದರೆ ಇವೆರಡೂ ತೆಗೆದು ಹಾಕಬೇಕು. ಬಿ ಮತ್ತು ಡಿ ಎರಡೂ ಉಳಿತಾವೆ. ಆಮೇಲೆ ಬಿ ಮತ್ತು ಡಿಯಲ್ಲಿ ಏನಪ್ಪ ಅಂದರೆ ಅರಿಸ್ಟಾಟಲ್ ಪಾಲಿಟಿಕ್ಸ್ ಅಂತ ಏನಿದೆಯಲ್ಲ ಅದು ಮ್ಯಾಚ್ ಆಗ್ತಾ ಇಲ್ಲ. ಅದಕ್ಕೆ ಆಪ್ಷನ್ ಡಿ ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ 57, ರಾಜ್ಯದ ಪ್ರಜೆಗಳೆಲ್ಲರನ್ನೂ ಉತ್ತಮ ಜವಾಬ್ದಾರಿಯುತ, ಸುಸಂಸ್ಕೃತ ಮತ್ತು ಕ್ರಿಯಾಶೀಲ ನಾಗರಿಕರಾಗುವಂತೆ ಮಾಡಲು ಸಹಕರಿಸುವುದು. ಹೌದಾ? ಸಹಕರಿಸುವುದು ಯಾವುದಪ್ಪ ಅಂದರೆ ರಾಜ್ಯಶಾಸ್ತ್ರ. ಆಪ್ಷನ್ ಬಿ ಏನಪ್ಪ ಅಂದರೆ ಸರಿಯಾದ ಉತ್ತರ. ರಾಜ್ಯದ ಪ್ರಜೆಗಳೆಲ್ಲರನ್ನೂ ಉತ್ತಮ ಜವಾಬ್ದಾರಿಯುತ, ಸುಸಂಸ್ಕೃತ ಮತ್ತು ಕ್ರಿಯಾಶೀಲ ನಾಗರಿಕರಾಗುವಂತೆ ಮಾಡಲು ಸಹಕರಿಸುವುದು. 57th one B, ರಾಜ್ಯಶಾಸ್ತ್ರ. ಇನ್ನು ಆಸ್ಟ್ರೇಲಿಯಾದ ಕ್ರಿಕೆಟ್ ಆಟಗಾರನೊಬ್ಬ ಸರಣಿ ಪಂದ್ಯಗಳನ್ನು ಆಡಲು ಬಂದು 3 ತಿಂಗಳ ಕಾಲ ಭಾರತದಲ್ಲಿ ವಾಸಿಸುತ್ತಾನೆ. ಹಾಗಾದರೆ ಆತನು, ಹೌದಾ, ಭಾರತದ ಕಾಯಂ ನಿವಾಸಿಯಾಗುತ್ತಾನೆ, ಭಾರತದ ತಾತ್ಕಾಲಿಕ ನಿವಾಸಿಯಾಗುತ್ತಾನೆ, ಭಾರತದ ಸಂಸತ್ತಿನ ಚುನಾವಣೆಯಲ್ಲಿ ಮತ ಚಲಾಯಿಸಬಹುದು, ಭಾರತ ಸರ್ಕಾರದ ಹುದ್ದೆಗಳಿಗೆ ನೇಮಕಗೊಳ್ಬೋದು. ಹಾಗಾದರೆ ಕೊಟ್ಟಂಥ ಆಪ್ಷನ್ಗಳಲ್ಲಿ ಯಾವುದು ರೈಟ್ ಆಗ್ತದ ಅಂತ ಕೇಳಿದ್ದಾರೆ. ಹಾಗಾದರೆ ಅವನು ಭಾರತದ ತಾತ್ಕಾಲಿಕ ನಿವಾಸಿ ಆಗ್ತಾನೆ. ಆಪ್ಷನ್ ಬಿ ಏನಪ್ಪ ಅಂದರೆ ಸರಿಯಾದ. ಭಾರತದ ಅವನು ಪ್ರಜೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ತಾತ್ಕಾಲಿಕ ನಿವಾಸಿ ಆಗ್ತಾನೆ. ಇನ್ನು question number 59, question number 59. ಈ ದೇಶವು ತನ್ನ ದೇಶದ ಮಹಿಳೆಯರನ್ನು ವಿವಾಹ ಮಾಡಿಕೊಂಡ ಪುರುಷರಿಗೆ ತನ್ನ ದೇಶದ ಪೌರತ್ವವನ್ನು ನೀಡುತ್ತದೆ. ಕ್ವಶನ್ ನಂಬರ್ 59 ಯಾವುದಪ್ಪ ಅಂದರೆ ಜಪಾನ್. ಆಪ್ಷನ್ ಎ ಜಪಾನ್. ಹೌದಾ? ಇನ್ನು ಕ್ವಶನ್ ನಂಬರ್ 60, ಕಡಿಮೆ ಖರ್ಚಿನಲ್ಲಿ ಶೀಘ್ರವಾಗಿ ವ್ಯಾಜ್ಯಗಳನ್ನು ತೀರ್ಮಾನ ಮಾಡಲು ಸರ್ಕಾರ ರೂಪಿಸಿದ ಕಾನೂನುಬದ್ಧ ಸಂಸ್ಥೆ ಅಂತ ಕೇಳಿದೆ. ಅದು ಯಾವುದಪ್ಪ ಅಂದರೆ ಅದು ಜನತಾ ನ್ಯಾಯಾಲಯ. ಆಪ್ಷನ್ ಸಿ ಏನಪ್ಪ ಅಂದರೆ ರೈಟ್ ಆನ್ಸರ್. ಇನ್ನು ಕ್ವಶನ್ ನಂಬರ್ 61, ಹೇಳಿಕೆ 1, ಭಾರತದ ನೌಕಾಪಡೆಯು ಜಗತ್ತಿನಲ್ಲೇ 6ನೇ ಅತಿ ದೊಡ್ಡ ನೌಕಾದಳವಾಗಿದೆ. ಭಾರತದ ನೌಕಾಪಡೆಯ ಮುಖ್ಯ ಕಚೇರಿ ಹೊಸದಿಲ್ಲಿಯಲ್ಲಿದೆ. ಹೌದಾ? ಏನಪ್ಪ ಅಂದರೆ ಭಾರತದ ನೌಕಾಪಡೆ 6ನೇದಲ್ಲ, ಹೌದಾ, 3 ಅಥವಾ 4 ಒಂದು ಕರೆಂಟ್ ಅಫೇರ್ಲೆಲ್ಲೋ ಓದಂತ ನೆನಪಿದೆ. ಆಮೇಲೆ ಭಾರತದ ನೌಕಾಪಡೆಯ ಮುಖ್ಯ ಕಚೇರಿ, ಹೌದಾ, ದಿಲ್ಲಿಯಲ್ಲಿಲ್ಲ. ಹಾಗಾದರೆ ಎರಡೂ ಹೇಳಿಕೆಗಳೇನಪ್ಪ ಅಂದರೆ ತಪ್ಪಾಗ್ತವ. ಆದರೆ ಇದನ್ನು ಡೆಫಿನೆಟ್ ಅಂತ ನಾನು ಹೇಳೋದಿಲ್ಲ, ಏನಪ್ಪ ಅಂದರೆ 50-50ನೂ ಅಂತ ಇಡೋದಿಲ್ಲ, ಹೌದಾ? ಯಾಕಂದರೆ ನನಗಿದು ಕನ್ಫರ್ಮ್ ಇಲ್ಲ, ಹೌದಾ? ಒಂದು ಸ್ವಲ್ಪ ಸರ್ಚ್ ಮಾಡಿ ನೋಡಬೇಕು ಅಷ್ಟು ಟೈಮ್. ಯಾಕಂದರೆ ಅಲ್ಲಿ ಆಲ್ರೆಡಿ ಎಕ್ಸಾಮ್ ಮುಗಿದು 2 ದಿನ ಆಗಿದೆ, ನನಗಿನ್ನೂ ಕ್ವಶನ್ ಪೇಪರ್ ಬಿಡಿಸ್ಲಿಕ್ಕೆ ಆಗ್ತಾಯಿಲ್ಲ. ನನ್ನದೇ ಆದ ಕೆಲವು ಬೇರೆ ಕೆಲಸಗಳಿರೋದ್ರಿಂದ ಹೆಚ್ಚು ಅದನ್ನು ನೋಡೋಕ್ಕಾಗ್ತಾಯಿಲ್ಲ, ರೆಫರ್ ಮಾಡೋಕ್ಕಾಗ್ತಾಯಿಲ್ಲ ಅಂತ. ನಿಮಗೆ ಏನಂದರೆ ಕೀ ಆನ್ಸರ್ನ ಅವಶ್ಯಕತೆ ಇದೆ. ಭಾಳಷ್ಟು ಜನ ವಿದ್ಯಾರ್ಥಿಗಳು ಸರ್ ಕೀ ಆನ್ಸರ್ ಆದಷ್ಟು ಬೇಗ ಮಾಡಿ ಹಾಕಿ ಅಂತ. ಅದಕ್ಕೆ ಹೆಚ್ಚು ಬುಕ್ಕನ್ನು ಅದಕ್ಕೆ ರೆಫರ್ ಮಾಡಿದೆ. ನನಗೆ ಯಾವುದು ಈಸಿಯಾಗಿ ಸಿಕ್ಕಿದೆ ಅದನ್ನೆಲ್ಲನೂ ಏನು ಹುಡುಕ್ಬಿಟ್ಟು ನಿಮ್ಗೆ ಕೊಡುವಂಥ ಕೆಲಸ ಮಾಡಿ. ಇನ್ನು 62, ಹೇಳಿಕೆ 1, ಅಂತಾರಾಷ್ಟ್ರೀಯ ನ್ಯಾಯಾಲಯವು ನೆದರ್ಲ್ಯಾಂಡ್ಲಿ ಹೇಗ್ ನಗರದಲ್ಲಿದೆ. ಈ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಆಮೇಲೆ ಸದಸ್ಯ ರಾಷ್ಟ್ರಗಳ ನಡುವೆ ಉಂಟಾಗುವ ವಿವಾದಗಳನ್ನು ಬಗೆಹರಿಸುವುದು ಅಂತಾರಾಷ್ಟ್ರೀಯ ನ್ಯಾಯಾಲಯದ ಕಾರ್ಯವಾಗಿದೆ. ಇದು ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಹಂಗಾರೆ ಹೇಳಿಕೆ 1 ಮತ್ತು 2 ಎರಡು ಸರಿಯಾಗಿವೆ. ಹೇಳಿಕೆ 1 ಮತ್ತು 2 ಎರಡು ಸರಿಯಾಗಿವೆ. ಆಪ್ಷನ್ ಬಿ ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ 63 ನೋಡೋಣ. ಕ್ವಶನ್ ನಂಬರ್ 63, ವಿಶ್ವಸಂಸ್ಥೆಯ ಸಂಸತ್ತಿನಂತೆ ಕಾರ್ಯನಿರ್ವಹಿಸುವ ಅಂಗಸಂಸ್ಥೆಯು, ಹೌದಾ? ವಿಶ್ವಸಂಸ್ಥೆಯ ಸಂಸತ್ತಿನಂತೆ ಕಾರ್ಯನಿರ್ವಹಿಸುವ ಏನಪ್ಪ ಅಂದ್ರೆ ಅಂಗಸಂಸ್ಥೆ ಯಾವತ್ತಪ್ಪ ಅಂದರೆ ಮಹಾಸಭೆ. ಯಾವುದು? ವಿಶ್ವಸಂಸ್ಥೆಯ ಮಹಾಸಭೆ. ಅಂತಾರಾಷ್ಟ್ರೀಯ ನ್ಯಾಯಾಲಯ, ಧರ್ಮದರ್ಶಿ ಮಂಡಳಿ ಅಥವಾ ಪ್ರಧಾನ ಕಾರ್ಯಾಲಯ ಇವೇನಪ್ಪ ಅಂದರೆ ಕಾರ್ಯನಿರ್ವಹಿಸುವ ಅಂಗಸಂಸ್ಥೆಗಳೆಲ್ಲ ಮಹಾಸಭೆ ಏನಿದೆಯಲ್ಲ ಅದು ಕಾರ್ಯನಿರ್ವಹಿಸುವ ಸಂಸ್ಥೆ, ಹೌದಾ? ಯಾಕಂದರೆ 5 ಶಾಶ್ವತ ರಾಷ್ಟ್ರಗಳು, ಆಮೇಲೆ ತಾತ್ಕಾಲಿಕ ಒಂದಷ್ಟು ರಾಷ್ಟ್ರಗಳು ಮಹಾಸಭೆಯನ್ನು ನಡೆಸ್ತವೆ. Question number 64, question number 64, ಇದೇನು ಚಿಹ್ನೆ ಕೊಟ್ಟಿದಾರಲ್ಲ, ಈ ಚಿಹ್ನೆ ಯಾವುದು? ಏನು ಭಾರತದ ಒಂದು ಏನಪ್ಪ ಅಂದರೆ ಒಂದು ಸೈನ್ಯದ ಚಿಹ್ನೆ, ಯಾವ ಸೈನ್ಯದ ಅಂತ ಕೇಳಿದಾರೆ. ಹಂಗಾರೆ ಇದು ಭೂಸೇನೆದು, ಭಾರತದ ಭೂಸೇನೆ, ಹೌದಾ? ಆಪ್ಷನ್ ಏನಪ್ಪ ಅಂದರೆ ಎ ಏನಪ್ಪ ಅಂದರೆ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ 65, ಸಮಾಜಶಾಸ್ತ್ರದ ಪಿತಾಮಹ. ಸಮಾಜಶಾಸ್ತ್ರದ ಪಿತಾಮಹ ಆಗಸ್ಟ್ ಕಾಮ್ಟೆ, ಆಪ್ಷನ್ ಡಿ ಏನಪ್ಪ ಅಂದರೆ ಇದು ಹಳೆಯ ಕ್ವಶನ್ ಪೇಪರ್ ಭಾಳ ಸಲ ರಿಪೀಟ್ ಆಗಿತ್ತು. ಆಗಸ್ಟ್ ಕಾಮ್ಟೆ, ಆಪ್ಷನ್ ಡಿ ಸರಿಯಾದ ಉತ್ತರ. ಕ್ವಶನ್ ನಂಬರ್ 66, ಸಾಮಾಜಿಕ ಸಂಬಂಧಗಳನ್ನು ಅಧ್ಯಯನ ಮಾಡುವ ವಿಜ್ಞಾನವೇ ಸಮಾಜಶಾಸ್ತ್ರ ಎಂದವರು ಯಾರಪ್ಪ ಅಂದ್ರೆ ಮೆಕೈವರ್ ಮತ್ತು Face, option B right answer, ಮೆಕೈವರ್ ಮತ್ತು ಫೇಸ್. ಇನ್ನು ಕ್ವಶನ್ ನಂಬರ್ 67, ಕ್ವಶನ್ ನಂಬರ್ 67, ತುಷ್ಟಿಗುಣ ಎಂದರೇನು? ಎಕನಾಮಿಕ್ಸ್ ಸಂಬಂಧಪಟ್ಟಂತಹ ಕ್ವಶನ್ ಇದು. ತುಷ್ಟಿಗುಣ ನಮ್ಮ ಬಯಕೆಗಳನ್ನು ಏನಪ್ಪ ಅಂದರೆ ತೃಪ್ತಿಪಡಿಸುವಂತಹ ಶಕ್ತಿಯನ್ನು ತುಷ್ಟಿಗುಣ ಅಂತ ಕರಿತೀವಿ. ಆಪ್ಷನ್ ಎ, ಹೌದಾ, ಸರಿಯಾದ ಉತ್ತರ. ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಒಂದು ಪ್ರಶ್ನೆ.
ಉತ್ಪಾದಕ ಚಟುವಟಿಕೆಗಳಿಗೆ ಸಂಬಂಧಿಸಿದ ಗುಂಪನ್ನು ಗುರುತಿಸಿ. ಉತ್ಪಾದಕ ಚಟುವಟಿಕೆಗಳಿಗೆ ಸಂಬಂಧಿಸಿದಂಥ ಗುಂಪು ಯಾವುದಪ್ಪ ಅಂದರೆ, ಹೌದಾ, ಆಪ್ಷನ್ ಎ ಪಶುಪಾಲನೆ, ಮೀನುಗಾರಿಕೆ ಮತ್ತು ಗಣಿಗಾರಿಕೆ ಏನಿದೆಯಲ್ಲ, ಇದು ಉತ್ಪಾದಕ ಚಟುವಟಿಕೆಗಳಿಗೆ ಸಂಬಂಧಿಸಿದಂಥ ಗುಂಪು. ಆಪ್ಷನ್ ಎ ಏನಪ್ಪ ಅಂದರೆ ಸರಿಯಾದ ಉತ್ತರ. ಆಮೇಲೆ ಸೇವಾ ವಲಯ ಅಂತ ಬರ್ತದೆ, ಅದು ಆಹಾರ ತಯಾರಿಸೋದು, ಲಾಭ ಹಂಚಿಕೆ ಇವೆಲ್ಲ ಬರ್ತವೆ. ಕ್ವಶನ್ ನಂಬರ್ 69, ಭಾರತವು ತನ್ನ ಆಂತರಿಕ ಬಳಕೆಗಾಗಿ ಕಚ್ಚಾ ತೈಲವನ್ನು ಅರಬ್ ರಾಷ್ಟ್ರಗಳಿಂದ ಕೊಂಡುಕೊಳ್ಳುತ್ತದೆ. ಇದು ಆಮದು. ಬೇರೆ ದೇಶದಿಂದ ತರಿಸ್ಕೊಂಡಿದ್ದೀವಿ ಅಂದರೆ ಅದು ಆಮದು. ಬೇರೆ ದೇಶಕ್ಕೆ ನಾವು ವಸ್ತುಗಳನ್ನ ಕಳಿಸ್ಕೊಡ್ತಾ ಇದ್ದೀವಿ ಅಂದರೆ ಅದು ರಫ್ತು. ಬೇರೆ ದೇಶದಿಂದ ಕಡಿಮೆ ಬೆಲೆಗೆ ತರಿಸ್ಕೊಂಡು ಇನ್ನೊಂದು ದೇಶಕ್ಕೆ ಅದಕ್ಕಿಂತ ಹೆಚ್ಚು ಬೆಲೆಗೆ ಮಾರ್ತಾ ಇದ್ದೀವಿ ಅಂದರೆ ಅದು ಪುನರ್ರಫ್ತು. ಆಮೇಲೆ ನಮ್ಮ ಭಾರತ ದೇಶದಲ್ಲೇ ಉತ್ಪಾದಿಸಿ ನಮ್ಮ ಭಾರತ ದೇಶದಲ್ಲೇ ಮಾರ್ತಾ ಇದ್ದೀವಿ ಅಂದರೆ ಅದು ಆಂತರಿಕ ವ್ಯವಹಾರ. ಹೌದಾ? ಇವು ಕಾನ್ಸೆಪ್ಟ್ಗಳೇನಪ್ಪ ಅಂದ್ರೆ ಪ್ರತಿ ಎಕ್ಸಾಮಲ್ಲಿ ರಿಪೀಟ್ ಆಗ್ತವೆ. ಇನ್ನು ಕ್ವಶನ್ ನಂಬರ್ 70, ಕ್ವಶನ್ ನಂಬರ್ 70, ಕಬ್ಬಿನಿಂದ ಸಕ್ಕರೆ ತಯಾರಿಸುವುದು ಈ ಉದ್ಯಮವಾಗಿದೆ. ಕಬ್ಬಿಣದಿಂದ ಸಕ್ಕರೆ ತಯಾರಿಸುವಂಥ ಉದ್ಯಮ ಉತ್ಪಾದನಾ ಉದ್ಯಮ. ಆಪ್ಷನ್ ಡಿ ಏನಪ್ಪ ಅಂದರೆ ಸರಿಯಾದ ಉತ್ತರ. ಆಪ್ಷನ್ ಡಿ ಏನು ಸರಿಯಾದ ಉತ್ತರ. ಹೌದಾ? ಇನ್ನು ಇಲ್ಲಿವರೆಗೂ ನಾವೇನು ಮಾಡಿದ್ವಿಪ್ಪ ಅಂದರೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಒಂದಷ್ಟು ಪ್ರಶ್ನೆಗಳನ್ನು, 35 ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಿಮ್ಮ ಜೊತೆ ನಾನು ಮಾಡ್ತೀನಿ ಅಂದರೆ ಜಸ್ಟ್ ಮ್ಯಾಥಮೆಟಿಕ್ಸ್ ಬಿಡಿಸೋದಿಲ್ಲ, ಆದರೆ ಕೀ ಆನ್ಸರನ್ನು, ಹೌದಾ, ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಆದಷ್ಟು ಈ ಕೀ ಆನ್ಸರ್ಗಳಾದ್ರ ಮೇಲೆ ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಒಂದು ಇನ್ನು ಕೆಲವು ಡೆಫಿನೆಟ್ ಇಲ್ಲ, ನಾನು ಮೊದಲೇ ಹೇಳಿದ್ದೀನಿ. ಕೆಲವೊಂದು ಒಂದು 3-4 ಕ್ವಶನ್ಸು ಸೈನ್ಸಲ್ಲಾದರೆ ಒಂದಷ್ಟು. ನಿನ್ನೆ ನನ್ನ ಈ ಜೊತೆ ಒಂದಷ್ಟು ಜನ ಕಾಮೆಂಟ್ ಮಾಡ್ತಾಯಿದ್ರು, ಸರ್ ನೈಸರ್ಗಿಕ ತೈಲ ಬೇರೆ, ಆಮೇಲೆ ಪೆಟ್ರೋಲಿಯಂನ ಉಪ ಉತ್ಪನ್ನಗಳು, ಪೆಟ್ರೋಲಿಯಂ ಅಂತ ಏನು ಬರ್ತದಲ್ಲ ಅದೆಲ್ಲ, ಪೆಟ್ರೋಲಿಯಮನ್ನು ತೆಗಿಬೇಕಾದ್ರೆ ಮೊದಲು ಬರೋದೇ ನೈಸರ್ಗಿಕ ಅನಿಲ, ಹಾಗಾದ್ರೆ ಅದು ಪೆಟ್ರೋಲಿಯಂನ ಉಪ ಉತ್ಪನ್ನನೇ ಸರ್, ಅದು ಏನು ಎರಡೇ ವಸ್ತುಗಳು ಸಿಗೋದಿಲ್ಲ ಅಂತ ಹೇಳ್ತಾಯಿದ್ರು. ಅದು ಸರಿ ಇದೆ, ಅದು ತಪ್ಪಿದೆ. ನಾನು ನನ್ನ ಸ್ಟೇಟ್ಮೆಂಟ್ ಕೊಡುವಂಥ ಕೆಲಸ ಮಾಡಿದ್ದೀನಿ, ಇನ್ನು ನಿಮಗೆ ಬಿಟ್ಟಿದ್ದು. ಹೌದಾ? ಓಕೆನಾ? ಸರಿ. ಆದಷ್ಟು 8th standard NMMS exam ಬರೆದಂಥ ವಿದ್ಯಾರ್ಥಿಗಳಿಗೆ ಇದನ್ನು ಶೇರ್ ಮಾಡಿರಿ. ನೀವು ಆಲ್ರೆಡಿ ಕೀ ಆನ್ಸರ್ ನೋಡ್ಕೊಂಡಿರ್ತೀರ, ಹೌದಾ? ಮತ್ತೊಂದು ಸಲ ಇದೇನಪ್ಪ ಅಂದ್ರೆ ರಿವಿಷನ್. ಈ ಕ್ವಶನ್ಸ್ ನಿಮ್ಮ ಮೇನ್ ಎಕ್ಸಾಮ್ಗೂ ಇವು ಏನು ಇದಾವಲ್ಲ ಇವೆಲ್ಲ ಹೆಲ್ಪ್ಫುಲ್ ಆಗ್ತಾವ ಅಂತ ಹೇಳ್ತಾ, ಹೌದಾ? Thank you, thank you so much.